<laughs> ಹೆದರ್ಬೇಡಿ, ಈ ಮಂತ್ರಕ್ಕೆಲ್ಲ ಅದು ನಿಲ್ಲುವುದಿಲ್ಲ, ಸೀದಾ ಓಡ್ತದೆ. ದೊಡ್ಡ ವಿಷಯ ಅಂತ ಇಲ್ಲ. Sue from so, Sulochana from Someshwara, ಹಾಗೆ ಅಲ್ಲ ಹೆಸರು.
ಅವರಿಗೆ ಪ್ರೇತಗಳು ಕಾಣ್ತದೆ.
ಬೇಕು ಅಂತ ಬಂದದಲ್ಲ, ದಾರಿ ತಪ್ಪಿ ಬಂದದ್ದು. ಹೋಗ್ಲಿಕ್ಕೆ ಮನಸ್ಸುಂಟು. ಎಂತ ಎಂತ ಮಂಡೆ ಎಲ್ಲ ಅಡ್ಸೋದು ಅರ್ಥ ಆಯ್ತಾ? ಆಯ್ತು. ಹೋಗ್ಲಿಕ್ಕೆ ಮನಸ್ಸುಂಟು, ನೀವು ದಾರಿ ಮಾಡಿ ಕೊಡ್ಬೇಕು. ಇದಲ್ಲ, ಈ ದಾರಿಯಲ್ಲಿ ಹೋಗುದಿಲ್ಲ. ಅಂತರಂಗದಿಂದ ಬಹಿರಂಗ. ಹತ್ತಿರ ಬನ್ನಿ, ಹತ್ತಿರ ಬನ್ನಿ. ಇದಕ್ಕೆ ಎಂತ ಮಾಡ್ಬೇಕು? ದೊಡ್ಡ ವಿಷಯ ಅಲ್ಲ, ಒಂದು 3 ಕ್ರಮ.